ನಮಸ್ತೆ. ಈ ದಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಇಂಟೆಕ್ ಇಂದ ಒಂದು ಸಭೆ ಮಾಡಿದೀರಾ. ಸಭೆ ಉದ್ದೇಶ ಮತ್ತೆ ಮುಂದಿನ ಹೊಸ ಹೊಸ ಕಾರ್ಯಚಟುವಟಿಕೆಗಳ ಬಗ್ಗೆ ಹೇಳಿ ಸರ್.
ಇವತ್ತು ಬೆಂಗಳೂರಿನಲ್ಲಿ ನಾವೇನು ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಒಂದು ಈ ಒಂದು ಸಭಾಂಗಣದಲ್ಲಿ ನಾವೇನಪ್ಪಾ ಅಂತಂದ್ರೆ ಇವತ್ತು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳ ಸಭೆ ನಡೆಸಿದೀವಿ. ಈ ಒಂದು ಸಭೆಯ ಮುಖಾಂತರ ನಾವೇನಪ್ಪಾ ಅಂತಂದ್ರೆ ಸ- ಸ- ರಾಜ್ಯ ಸರ್ಕಾರ ನಮ್ದೇ ಇದೆ, ನಮ್ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಸುಮಾರು ವರ್ಷ, ಸುಮಾರು ತಿಂಗಳಿಂದ, ಇವತ್ತು ಆರು ತಿಂಗಳಿಂದ ಏನಪ್ಪಾ ಅಂತಂದ್ರೆ ಮದುವೆ ಧನ ಸಹಾಯ ಏನಪ್ಪಾ ಅಂತಂದ್ರೆ ಕಾರ್ಮಿಕರಿಗೆ ತಲುಪಿಲ್ಲ. ಅದ್ರ ಜೊತೆಗೆ ಮೃತರಾಗಿರ್ತಾರೆ ಕಾರ್ಮಿಕರು, ಅವ್ರಿಗೂ ಕೂಡ ಸುಮಾರು ಆರು ತಿಂಗಳಿಂದ ಕಾರ್ಮಿಕರಿಗೆ ಏನಪ್ಪಾ ಅಂತಂದ್ರೆ ಮೃತ ಕಾರ್ಮಿಕರಿಗೆ, ಫಲಾನುಭವಿಗಳಿಗೆ ಏನಪ್ಪಾ ಅಂತಂದ್ರೆ ಮರಣದ ಪರಿಹಾರವನ್ನು ಕೂಡ ಹೋಗಿರಲ್ ಹೋಗಿರೋ ಹೋಗಿರುವುದಿಲ್ಲ. ಹೀಗಾಗಿ ಹೆರಿಗೆ ಸಹಾಯಧನವನ್ನು ಕೂಡ ಹೋಗಿರುವುದಿಲ್ಲ. ಈ ಒಂದು ಸಭೆಯ ಮುಖಾಂತರ ನಾವು ನಮ್ಮ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರಿಗೆ ನಾವೇನಪ್ಪಾ ಅಂತಂದ್ರೆ ಒತ್ತಾಯ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಏನಪ್ಪಾ ಅಂತಂದ್ರೆ ಪರಿಶೀಲನೆ ನೆಪದಲ್ಲಿ ಏನಪ್ಪಾ ಅಂತಂದ್ರೆ ಲೇಟ್ ಮಾಡಬೇಡ್ರಿ, ಆದಷ್ಟು ಬೇಗನೆ ಏನಪ್ಪಾ ಅಂತಂದ್ರ ಕಟ್ಟಡ ಕಾರ್ಮಿಕರ ಫಲಾನು ಫಲಾನುಭವಿಗಳಿಗೆ ಏನಪ್ಪಾ ಅಂತಂದ್ರ ಹಣವನ್ನ ಹಾಕಿ ಅಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಇದ್ರ ಜೊತೆ ಜೊತೆಗೆ ಏನಪ್ಪಾ ಅಂತಂದ್ರೆ ಸುಮಾರು ಈಗ ಗುಲ್ಬರ್ಗ ಜಿಲ್ಲೆ, ವಿಶೇಷವಾಗಿ ಗುಲ್ಬರ್ಗ ಜಿಲ್ಲೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಆ, ಕಾರ್ಮಿಕರೇನಪ್ಪಾ, ನಾಲ್ಕೈದು ಕಾರ್ಮಿಕರೇನಪ್ಪಾ ಅಂತಂದ್ರೆ ಇವತ್ತು ಆ, ಮೃತರಾಗಿದ್ದಾರೆ. ನಾಕಾ ಸ್ಥಳದಿಂದ ಅವ್ರಿಗೆ ಏನಪ್ಪಾ ಅಂತಂದ್ರ ಇಲ್ಲಿ ಕರ್ಕೊಂಡು ಹೋಗ್ತೀವಿ ಬನ್ನಿ, ನಿಮ್ಗೆ ಕೆಲಸ ಇದೆ ಅಂತ ಕರ್ಕೊಂಡು ಹೋಗಿ ಕೊಲೆ ಮಾಡಿದ್ದಾರೆ. ಅಂತ ಕೊಲೆ ಅಪರಾಧಿಗಳಿಗೆ ಏನಪ್ಪಾ ಅಂತಂದ್ರೆ ಇನ್ನೂವರೆಗೆ ಹಿಡಿದಿಲ್ಲ. ಸುಮಾರು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಎಂಟರಂದು ಅವ್ರಿಗೆ ಕೊಲೆ ಆಯ್ತು. ಈಗ ಏಪ್ರಿಲ್ ಎಂಟು ದಾಟ್ಬಿಟ್ಟು ಈಗ ಹದಿನಾರು ಹದಿನೇಳು ತಿಂಗಳು ಆದ್ರೂ ಕೂಡ ಕೊಲೆ ಆರೋಪಿಗಳನ್ನ ಹಿಡಿದಿಲ್ಲ. ಅದಕ್ಕಾಗಿ ನಾನು ಇವತ್ತು ರಾಜಧಾನಿ ಬೆಂಗಳೂರಲ್ಲಿ ಇದ್ದೀನಿ. ಅದಕ್ಕೆ ಈ ಒಂದು ನಮ್ಮ ಆ, ಕಟ್ಟಡ ಕಾರ್ಮಿಕರ ಜಿಲ್ಲಾಧ್ಯಕ್ಷರ ಸಮಾವೇಶದಲ್ಲಿ ನಾನು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಗುಲ್ಬರ್ಗ ಜಿಲ್ಲೆಗೆ ಏನಪ್ಪಾ ಅಂತಂದ್ರೆ ಇವತ್ತು ಆ, ಕೊಲೆ ಮಾಡಿರ್ತಕ್ಕಂಥ ಆರೋಪಿಗಳಿಗೆ ಏನಪ್ಪಾ ಅಂತಂದ್ರೆ ಬಂಧಿಸಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ಕೂಡ ಆಗ್ರಹಿಸ್ತಾ ಇದ್ದೇನೆ.
ಸರ್, ಇದು ಈ ವಿಷಯ ಬಂದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅಲ್ಲಿ ಸಂಬಂಧಪಟ್ಟಿರೋರಿಗೆಲ್ಲ ತಲುಪಿದೆಯಾ? ವಿಷಯ ಗೊತ್ತಿದೆಯಾ ಸರ್?
ಈಗ ಆಲ್ರೆಡಿ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಏನಪ್ಪಾ ಅಂತಂದ್ರೆ ಅವರು ಎಸ್ ಪಿ ಅವರಿಗೆ ಮತ್ತೆ ಆ, ನಾವು ಕಮಿಷನರ್ಗೆಲ್ಲ ಹೇಳಿದೀವಿ, ಕೊಟ್ಟಿದೀವಿ, ಅವರಿಗೆಲ್ಲ ಅರ್ಜಿ ಕೊಟ್ಟಿದ್ದೀವಿ. ಅವರು ಮೀಟಿಂಗ್ ಕರೆದಿದ್ದಾರೆ, ಹೋಗಿದ್ದೀವಿ. ಅಂದ್ರೆ ಆರೋಪಿಗಳಿಗೆ ಇನ್ನೂ ಕೂಡ ಅವ್ರೇನಪ್ಪ ಅಂದ್ರೆ ಪತ್ತೆ ಮಾಡಿಲ್ಲ. ಆಲ್ಮೋಸ್ಟ್ ನಾವೇನಪ್ಪ ಅಂದ್ರೆ ಮುಖ್ಯಮಂತ್ರಿಗಳಿಗೆ ಮತ್ತು ಕಾರ್ಮಿಕ ಸಚಿವರಿಗೆ ಎರಡು ಸರಿ ಲೆಟರ್ ಕೊಟ್ಟಿದ್ದೀವಿ ಇಲ್ಲೇ ಗುಲ್ಬರ್ಗಾದಿಂದ ನಾನೇ ಕೊ- ಕೊ- ಅದಕ್ಕೆ ಅವರೆಲ್ಲ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು.
ಏನಾದ್ರು ಅದಕ್ಕೆ ಏನಾದ್ರು ಇದೆಯಾ?
ಆದ್ರೆ ಈಗ ಚುರುಕಾಗಿ ಕೆಲಸ ಮಾಡ್ತಕ್ಕಂಥದ್ದು ಗುಲ್ಬರ್ಗ ಜಿಲ್ಲಾ ಪೊಲೀಸು. ಈಗ ಮುಖ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಅವತ್ತು ನಾವು ಭೇಟಿಯಾಗಿ ಮಾತಾಡಿದಾಗ ಅದೇ ಅಂದ್ರು, ಇಲ್ಲ ನಾನು ನಿರ್ದೇಶನ ಕೊಡ್ತೇನೆ ಅಂತ ಅವ್ರು ಹೇಳಿದ್ದಾರೆ. ಆದ್ರೂ ಕೂಡ ಸ್ಥಳೀಯ ಪೊಲೀಸರು ಏನಪ್ಪಾ ಅಂತಂದ್ರೆ ಚೆನ್ನಾಗಿ ಕೆಲಸ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಇನ್ನು ಮುಂದಾದ್ರೂ ಕೂಡ ಈಗ ಒಂದು ಸಂದೇಶ ರವಾನೆ ಆಗ್ಬೇಕು. ಈ ಕಾರ್ಮಿಕರಿಗೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲೋ ಕೊಲೆ ಮಾಡಿಬಿಡೋದು ಬದುಕ್ತಾರೆ ಅಂತಂದ್ರೆ ಮುಂದೆ ಆಗಿರ್ತಕ್ಕಂಥ ಆ ತರ ಆಗ ಇನ್ನೊಂದು ಮೈನಾಬಾಯಿ ಅಂತಕ್ಕಂಥ ಹೆಣ್ಮಗಳು ಕೂಡ ಕೊಲೆ ಆಯ್ತು. ಯಾಕಂದ್ರೆ ಇಂತ ಈಗ ಇದು ಇದು- ಈ ಒಂದು ನಾಲ್ಕು ಕೊಲೆ ಬಿಟ್ಟು ಅಂತಂದ್ರೆ ಇನ್ನೂ ಹೆಚ್ಚು ಇನ್ನೂ ಹತ್ತಾರು ಕೊಲೆಗಳಾಗ್ತವೆ. ಅದಕ್ಕಾಗಿ ನಮ್ಮ ನಮ್ದೇ ಆಗಿರ್ತಕ್ಕಂಥ ಸರ್ಕಾರ ಇದ್ರ ಬಗ್ಗೆ ಜಾಗೃತಿ ವಹಿಸ್ಬೇಕು ಅಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ಒತ್ತಾಯಿಸ್ತಾ ಇದ್ದೇನೆ.
ಆ ಇವತ್ತಿಂದ ಸಭೆಗೆ ಜಿ ಸಿ ಚಂದ್ರಶೇಖರ್ ಸಾಹೇಬರು ಬಂದು ಎಲ್ಲ ಒಂದು ಬಡವರು, ಕಟ್ಟಡ ಕಾರ್ಮಿಕರ ಬಗ್ಗೆ, ಅವರ ಸವಲತ್ತುಗಳ ಬಗ್ಗೆ ಎಲ್ಲ ಬಂದು ಮನಮುಟ್ಟ ತರ ಮಾತಾಡೋದ್ರ ಬಗ್ಗೆ ತಾವೇನಾದ್ರು ಹೇಳ್ತೀರಾ?
ಚಂದ್ರಶೇಖರ್ ಸಾಹೇಬರು ಮಾತಾಡಿರ್ತಕ್ಕಂಥದ್ರಲ್ಲಿ ಸಂಪೂರ್ಣವಾಗಿ ಅರ್ಥ ಇದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ಚಂದ್ರಶೇಖರ್ ಸಾಹೇಬರು ಹೇಳಿರ್ತಕ್ಕಂಥದ್ರಲ್ಲಿ ಹಲವಾರು ಏನಪ್ಪಾ ಅಂದ್ರೆ ಕಾರ್ಮಿಕರಿಗೆ ಸಂಬಂಧಪಟ್ಟ ನೈಜ ಸ್ವರೂಪಗಳು ಅದರಲ್ಲಿ ಕಾಣಿಸ್ತಾ ಇವೆ. ಅವರು ಅಲ್ಲಿ ಏನು ನೀವು ವಾರ್ಡ್ ವಾರ್ಡ್ ಆಗಿರ್ಬೋದು, ಅಥವಾ ಏನಪ್ಪಾ ಅಂತಂದ್ರೆ ನಿಮ್ದು ವಿಧಾನಸಭಾ ಕ್ಷೇತ್ರ ಆಗಿತ್ತು, ಓಡ ಓಡಾಡಿ ಎಲ್ಲ ಎಲ್ಲ ನೋಡ್ಕೊಂಡು ಎಲ್ಲ ನೀವು ಕಾರ್ಮಿಕರಿಗೆ ಏನಪ್ಪಾ ಅಂದ್ರೆ ಕಾರ್ಡ್ ಮಾಡ್ತೀವಿ, ಸೌಲಭ್ಯ ಇಸ್ಕೊಡ್ರಿ ಅಂತ ಹೇಳಿ ನಮ್ದು ಕಿವಿ ಹಿಂಡಿದ್ದಾರೆ ಅವರು. ಅವ್ರಿಗೆ ಏನಪ್ಪಾ ಅಂತಂದ್ರೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನನ್ನ ಹೆಸರು ಮಲ್ಲಿಕಾರ್ಜುನ್ ಮಾಳಗಿ ಅಂತ ಹೇಳ್ಬಿಟ್ಟು, ಆ, ಕಟ್ಟಡ ಕಾರ್ಮಿಕರ ಜಿಲ್ಲಾ ಅಧ್ಯಕ್ಷ, ಕಲಬುರಗಿ ಜಿಲ್ಲೆ.